ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ. ನಿಮ್ಮೆಲ್ಲರಿಗೂ ನಿಮ್ಮ Raghuram ಮಾಡುವ ನಮಸ್ಕಾರಗಳು. ಸಪ್ತಸ್ವರ ಇದು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಅಂತ ಕಾಣುತ್ತೆ. ಈ ಮನೆಗೆ ಬಂದಿದ್ದೀನಿ. ನಮ್ಮ ಕನ್ನಡ ಚಿತ್ರರಂಗದ ದಿಗ್ಗಜ ಸಂಗೀತ ನಿರ್ದೇಶಕರು ಶ್ರೀ ರಾಜನ್ ನಾಗೇಂದ್ರ ಅವರು. ರಾಜನ್ ನಾಗೇಂದ್ರ ಜೋಡಿಯ ರಾಜನ್ ಅವ್ರ ಮನೆ, ಅವ್ರ ಮಗ ಅನಂತ್ ಅವ್ರನ್ನ ಸಂದರ್ಶನ ಮಾಡಿದ್ವಿ. ಮನೆಗೆ ಬಂದಿದ್ದೀನಿ. ಇವಾಗ ಇಲ್ಲಿಗೆ ಬಂದಿರೋದು ಸಂದರ್ಶನಕ್ಕಲ್ಲ, ತುಂಬ ವಿಶೇಷವಾದ ಕೆಲಸಕ್ಕೆ. ಅದೇನು ಅಂತ ನೀವು ಒಳಗಡೆ ಹೋದಾಗಲೇ ಗೊತ್ತಾಗುತ್ತೆ. ಒಂದು ಸರ್ಪ್ರೈಸ್ ಇದೆ. ಬನ್ನಿ ಒಳಗಡೆ ಹೋಗೋಣ, ಅನಂತ್ ಅವ್ರ ಹತ್ರ ಮಾತಾಡೋಣ.
ಬನ್ನಿ.
ಸರ್ ನಮಸ್ಕಾರ. ಅನಂತ್ ಅವರು ನಿಮಗೆ ಪರಿಚಯ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸರ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ತುಂಬ ದಿವಸ ಆಯ್ತು sir, long time.
Long time, and it's interesting thing what we are going to do now.
Yes, ನಾನು ನಿಮ್ಮ ಫೋನಲ್ಲಿ ಹೇಳಿದಾಗೆ ಅವರು ಅಹೋರಾತ್ರ ಅಂತ ಸರ್ ಅವರು. ನನಗೆ ಅವ್ರಿಗೆ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಇವತ್ತವರೆಗೂ ನಾನು ಅವ್ರನ್ನ ಒಂದು ದಿವಸನೂ ನೋಡಿಲ್ಲ, ಪರಿಚಯ ಇಲ್ಲ, ಮಾತಾಡಿಲ್ಲ.
ಪರಿಚಯ.
ನನಸು ಹಾಡನ್ನ ಕೇಳಿದ್ದಾರೆ ಅವರು. ಫ್ಯೂಷನ್ ಸಾಂಗ್ಸು ನೀವು ಮಾಡಿದ್ರಲ್ಲ, ಅಪ್ಪ ಅದು ಫಾದರ್ದು, ಅದು ಸಾಂಗ್ ಕೇಳ್ಬಿಟ್ಟು ನನಗೆ ಒಂದು ದಿವಸ ಸಡನ್ನಾಗಿ ಫೋನ್ ಮಾಡಿಬಿಟ್ಟು ಲಿರಿಕ್ಸ್ ಕಳಿಸಿದ್ರು.
ಹೌದು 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 ಹೌದು.
ಲಿರಿಕ್ಸ್ ಕಳಿಸ್ಬಿಟ್ಟು ಒಂದು ಆಂಜನೇಯನ ಬಗ್ಗೆ, ಇನ್ನೊಂದು ಈಶ್ವರನ ಬಗ್ಗೆ.
ಹ್ಞೂ
ಸೊ ಒಂದು ಈಶ್ವರನ ಹಾಡು ನಿನ್ನ ಮಗಳ ಕೈಲಿ ಹಾಡಿಸ್ಬೇಕು, ಅವಳೇ ಅದನ್ನು ಎಲ್ಲ ಕಂಪೋಸ್ ಮಾಡಲಿ ಮತ್ತೊಂದು ಮಾಡಲಿ ಅಂತೆಲ್ಲ ಹೇಳಿದ್ರು.
ಹ್ಞೂ
ಬಟ್ ಅವಳು ಪಾಪ ಅಷ್ಟು ನಾಲೆಜ್ ಇಲ್ಲ ಸರ್, ಅವಳು ಇವಾಗ ಇನ್ನೂ ಕಲಿತಾ ಇದ್ದಾಳೆ. ಸೊ ಅದಕ್ಕೆ ನಿಮ್ಮ ಹೆಲ್ಪ್ ತೊಗೊತೀನಿ ಅಂತ ನಾನು ಹೇಳಿದೆ, ನಿಮ್ಗೆ ಅದಕ್ಕೆ ಹೇಳಿದೆ ನಾನು.
ಖಂಡಿತ.
ಇದೇನಂದ್ರೆ ಸರ್, ಹಳೆ ಫಾರ್ಮೆಟು ಅಂದರೆ ಫಾದರ್ ಮಾಡ್ತಿದ್ರಲ್ಲ, ರಾಜನ್ ನಾಗೇಂದ್ರ ಸರ್ ಮಾಡ್ತಿದ್ರಲ್ಲ, ಅದೇ ಫಾರ್ಮೆಟು. ಸಾಹಿತ್ಯಕ್ಕೆ ಸಂಗೀತ. ನಾವೆಲ್ಲ ಇವಾಗ ಸಂಗೀತ ಮಾಡ್ಬಿಟ್ಟು ಸಾಹಿತ್ಯ ಮಾಡ್ತೀವಿ, ಒಂದು ಸಾಹಿತ್ಯ ಬರೆದು ಕಳಿಸಿದ್ದಾರೆ.
ಹೌದು,
ಸೊ ಅದನ್ನು ಒಂದು ಗ್ರೂ ಏನೋ ಸಿಕ್ಕ, ನೀವು ಒಂದು ಟ್ಯೂನ್ ಸಿಕ್ಕಿದ್ರೆ ಅದನ್ನು ನೀವು ರೆಫರೆನ್ಸಾಗಿ ಕೊಟ್ಟರೆ ನಾನು ನನಸುಕನಲ್ಲಿ ಸ್ವಲ್ಪ ಹಾಡಿಸ್ತೀನಿ.
ಕರೆಕ್ಟ್.
ಸೊ ಈ ಮೂಲಕ ಒಂದ್ಸತಿ ಜನಕ್ಕೆ ಇದು ಮಾಡೋಣ ಅಂತ.
ಮಾಡ್ಬೋದು ಮಾಡ್ಬೋದು, ಚೆನ್ನಾಗಿರುತ್ತೆ.
ಸೊ ಲಿರಿಕ್ಸ್ ಒಂದ್ಸತಿ ನೋಡ್ಕೊಳ್ಳೋಣ ಸರ್ ಒಂದ್ಸತಿ.
ಕಳಿಸಿ, ಅದೇ ಕಳಿಸಿ.
ಫಸ್ಟ್ ಲೈನ್ ಸ್ಟಾರ್ಟ್ಸ್ ಪಲ್ಲವಿ, ಬೆಟ್ಟದಿಂದ ಹುಟ್ಟಿದವಳೆ. ಅಂದರೆ ಶಿವ ಪಾರ್ವತಿ ಅಂದ್ರೆ ಅವ್ರ ಕಾಂಟೆಕ್ಸ್ಟೇ ಬೇರೆ ಥರದಲ್ಲಿ ಬಂದಿದ್ರೆ, ಇದು ಕೇಳಿದ್ರೆ ಶಿವನ್ ಸಾಂಗ್ ಅನ್ಸುತ್ತೆ, ಪಾರ್ವತಿ ಸಾಂಗ್ ಅನ್ಸುತ್ತೆ, ಆ್ಯಂಡ್ ಶಿವ ಪಾರ್ವತಿ ಬಗ್ಗೆ ಸಾಂಗ್ ಅನ್ಸುತ್ತೆ. ಮೂರು ಡೈಮೆನ್ಷನಲ್ಲಿ ಬರೆದಿದ್ದಾರೆ ಸಾಹಿತ್ಯ, ತುಂಬ ಬೇರೆ ಪದಗಳು ಬಳಸಿದ್ದಾರೆ. ಪಲ್ಲವಿದು ಬೆಟ್ಟದಿಂದ ಹುಟ್ಟಿದವಳೆ, ಬೆಟ್ಟದವನ ಮುಟ್ಟಿದವಳೆ, ಬೆಟ್ಟವಿಳಿದು ಬಾರಮ್ಮ ಬಿಟ್ಟು ನಿಮ್ಮ ಇರೆವಮ್ಮ. ಆಮೇಲೆ ಚರಣದಲ್ಲಿ ಸುಟ್ಟ ಅವನು ಕಾಮವನ್ನು, ಶಿವಾಗೆ, ಪಾರ್ವತಿ ವ್ಯೂ ಪಾಯಿಂಟಿಂದ ಅಥವಾ ಭಕ್ತರ ವ್ಯೂ ಪಾಯಿಂಟಿಂದ ಶಿವಾಗೆ ರೆಫರೆನ್ಸ್ ಆಗೋ ಥರದ್ದು.
ಅದು ಶಿವಾಗೆ ರೆಫರೆನ್ಸ್. ಹ್ಞೂ
ಈ ಥರದ್ದು ಸಾಹಿತ್ಯ ಸರ್. ನಾನು ಸಾಹಿತ್ಯ ಫುಲ್ ಕಳಿಸ್ತೀನಿ ಒಂದ್ಸತಿ ನನ್ನ ಸಿಸ್ಟಮ್ಗೆ, ನೀವು ಒಂದ್ಸತಿ ಅಲ್ಲೇ ನೋಡ್ಬೋದು.
ಹೇಳಿ.
ಸೊ ಇದ್ರ ಏನೋ ಒಂದು ಗ್ರೂ ಸಿಕ್ಕಿದ್ರೆ ಸರ್, ಇದರಲ್ಲಿ ಒಂದು ಟೆಂಪೋ ಸಿಕ್ಕಿದ್ರೆ ನಮಗೆ ಒಂದು ಫೀಲ್ ಏನು ಥರದ್ದು ಅಂತ ಗೊತ್ತಾಗುತ್ತೆ ಸರ್ ಅದಕ್ಕೆ.
ಹೌದು. ಫಸ್ಟ್ ನೋಡ್ಕೊಳ್ಳೋಣ whether it is 2 4 4 4 6 8 7 8.
ಯಾ, ಯಾಕೆಂದರೆ ಇದು ಲಿರಿಕ್ಸ್ಗೆ ನಾವು ಮಾಡ್ತಾ ಇರೋದ್ರಿಂದ ಅದು ಸ್ವಲ್ಪ ಒಂಚೂರು ಮತ್ತೆ ಟ್ರಿಕಿ ಕೆಲಸ ಅದು.
ಹೌದು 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 ಹೌದು.
ನೀವು ಹೇಳಿ, ನೀವು ಹೆಂಗೋ.
And this is more ಡಿವೋಷನಲ್ಲಿ ಆ ಫೀಲ್ ಬರಬೇಕು.
ಹಾಂ
ಅಲ್ಲಿ ಬೆಟ್ಟ, ಅದು ಯಾಕೆ ಹೈ ಹೋಗ್ತಾ ಇದೆ, ಬೆಟ್ಟವಿಳಿದು ಬಾರಮ್ಮ.
ಹಾಂ
ಆ ಬೆಟ್ಟ ಅಂದ್ರೆ ಅದು ಹೈ ನೋಟ್ಸ್, ಅಲ್ಲಿ ಹೈ ಹೋಗ ಲ ರಿ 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 ಬಾರಮ್ಮ, low note, ಬೆಟ್ಟವಿಳಿದು ಬಾರಮ್ಮ.
okay, fine fine fine, nice, ಹಾಂ ಸೂಪರ್, ನೈಸ್.
ಸೊ ಅದು ಕೆಳಗಡೆ ಇದು ಬರಬೇಕು, ಆ ಪ್ಲೇಸಿಂಗ್ ಬರುತ್ತೆ.
ಆ ಪ್ಲೀಸಿಂಗ್ ಬರುತ್ತಲ್ಲಿ.
ಅದು ಹೈ ಅಂಡು ಆ ಲಿರಿಕ್ಸ್ ಆಗಿದೆಯೋ ಆ ಥರನೇ ಟ್ಯೂನ್ ಕೂಡ ಮ್ಯಾಚ್ ಆಗಿದೆ, then it beautiful ಆ ಥರ ಬರುತ್ತೆ ಈ ಸ್ಟೈಲ್.
Beautiful sir. Sir ಇದನ್ನು ಒಂದು ಟ್ರ್ಯಾಕ್ ಮಾಡಿಬಿಟ್ಟು ನೀವು ಕಳಿಸಿದ್ಮೇಲೆ ನಾನು ಅವಳನ್ನು ಪ್ರಾಕ್ಟೀಸ್ ಮಾಡಿಸ್ತೀನಿ.
ಕಳಿಸ್ತೇನೆ, ಕಳಿಸ್. ಈ ರಾಗ ಇದು ಓಕೆ ಅಲ್ವಾ? First class okay.
First class sir, no changes. First ಒನ್ನೇ super, first ಬಾಲೇ sixer ಹೊಡೆದಿದ್ದೀರಾ ನೀವು.
ಹಾಂ, ಅದೇ ಅದೇ.
ಇಲ್ಲಿ ಒಂದು ಕ್ಲಿಯರ್ ಮಾಡ್ತೀನಿ ಸರ್, ಇಲ್ಲಿ ಈ ಹಾಡಿಗೆ ತಾಯಿ ಬಂದ್ಬಿಟ್ಟು ಅಹೋರಾತ್ರ ಅವರು, ಯಾಕಂದರೆ ಅಕ್ಷರ ಬರೆದಿರೋರು ಅವರು, ತಂದೆ ನೀವು, ಯಾಕಂದರೆ ರಾಗ ಸಂಯೋಜನೆ ಮಾಡ್ತಿರೋರು.
ಎಸ್ ಸರ್, ಹೌದು, ಬರ್ತಿರೋದು. ಹೌದು ಹೌದು.
ನಾನು ಬರೀ ಗಾರ್ಡಿಯನ್, ನಾನಾಗಲಿ ನನ್ನ ಮಗಳು ಹಾಡಿದ್ರೆ ನಾವು ಯಾರು ಬರೀ ಗಾರ್ಡಿಯನ್ಸ್ ಅಷ್ಟೇ. ಈ ಹಾಡಿನ ಮೇಯ್ನ್ ಪೇರೆಂಟ್ಸು ನೀವಿಬ್ಬರು. ಸೊ ಬೈ ಗಾಡ್ ಗ್ರೇಸ್ ಚೆನ್ನಾಗಾಗತ್ತೆ ಅಂದ್ಕೊಂಡು ನನಸು ಓಕೆ ಅಲ್ವಾ? ನಿಮ್ಮ ಶಿಷ್ಯಳವಳು
ನೋ, ಶೀಸ್ ಇಲ್ಲ, she's got very good range ಇದೆ, ವೆರಿ ಗುಡ್ ರೇಂಜ್.
ಹಾಡ್ಬೋದಲ್ವ ಸರ್ ಅವಳು?
ಹಾಡ್ಬೋದು ಹಾಡ್ಬೋದು, because ಈ ರೇಂಜ್ ಈಸಿ ಕರೆಕ್ಟಾಗಿ ಬರುತ್ತೆ.
ಓಕೆ
ಏನಂದರೆ ನನಗೆ ಆ ಫೀಲ್ ಬರಬೇಕಷ್ಟೆ, that is the only thing.
ಸರಿ, ಅದನ್ನು ಒಂದು ನೀವು ಅದಕ್ಕೆ ಅವಳು ಚೂರು ಪ್ರಾಕ್ಟೀಸ್ ಮಾಡಿಸ್ಬಿಡ್ತೀನಿ ಸರ್.
ಅದನ್ನು ಮಾಡಿಸ್ಬೋದು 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 ಮಾಡಿಸ್ಬೋದು.
ನೀವು ಟ್ರ್ಯಾಕ್ಸ್ ಒಂಚೂರು ಕಳಿಸ್ಬಿಡಿ, ಅದನ್ನ ಇದು ಮಾಡ್ತೀನಿ. ಓಕೆ ಸರ್, ನಾವು ನೆಕ್ಸ್ಟು ಅವಳು ಪ್ರಾಕ್ಟೀಸ್ ಮಾಡಿದ್ಮೇಲೆ will meet on a recording sir ಒಂದ್ಸತಿ.
We'll set sure sir, sure, ಖಂಡಿತ.
ಹಾಂ, thank you sir, thank you sir, thank you so much sir, thank you sir, thank you
Thank you very much, thank you very much, thank you.
sir. ನಮಸ್ಕಾರ ಸರ್, ಹೇಗಿದ್ದೀರಾ sir?
ನಮಸ್ಕಾರ, ಹೇಗಿದ್ದೀರಾ? ಬನ್ನಿ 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 sir.
Hello, uncle.
Hello ಮಾ, how are you?
<laughs> Fine, uncle. How are you?
Nice nice, come in, come in, come in, come in.
How are you sir?
Yeah, fine ma, fine.
Ready? Practice ಮಾಡ್ಕೊಂಡಿದ್ದಾರೆ, ನೀವು ನೋಡ್ಬೇಕು ಇವಾಗ ಫೈನ್ ಟ್ಯೂನ್ ಮಾಡ್ಬೇಕೇನಂತ.
Wow, fantastic. Yeah, she's got the talent.
Your blessings sir and father's blessings major ಆಗಿ.
Yes, it's always ಹೌದು ಹೌದು,
ಅಂದರೆ ಈ ಜಾಗ ಬಂದ್ರೆ we feel that somewhere Rajan sir is there, ಎಲ್ಲ ಎನರ್ಜಿ ಇದ್ದಾರೆ ಅಂತ.
energy. ಹೌದು.
ಸೊ ಹಾಡ್ತಿದ್ದಾಳಲ್ಲ ಫಸ್ಟ್ ಟೈಮು ಒಂದು ಆಲ್ಬಮ್ಸ್, ಇದು ಫಸ್ಟ್ ಟೈಮು.
The divine project.
ನನಗೆ ತುಂಬ ಆಸೆ ಇತ್ತು ಸರ್, ಒಂದು ಫಿಲ್ಮಲ್ಲಿ ಹೆಂಗೆಂಗೋ ಲಾಂಚ್ ಮಾಡಿಸ್ಬೇಕು ಅಂತ ಆಸೆ ಇತ್ತು. ಇದು ಆ ದೇವ್ರು ಕೊಟ್ಟಿದ್ದು. ನಾನು
ಅಲ್ಲಿಂದ ಸ್ಟಾರ್ಟ್ ಆಗ್ಬೇಕಲ್ಲ ದೇವ್ರ, ಅಲ್ಲಿಂದ ಬರ್ಬೇಕು. Next,
ಅದು ನಿಮ್ಮ ಸ್ಟುಡಿಯೋದಲ್ಲಿ, ಇವ್ರ ಸ್ಟುಡಿಯೋದಲ್ಲಿ ಅವಳು ಹಾಡ್ತಾ ಇರೋದು ನಂಗೆ ತುಂಬ ಖುಷಿ ಇದೆ sir.
that's all God's grace.
Yes ಮಾ.
Uncle, ನಾನು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ ಒಂದು ಸ್ವಲ್ಪ, but I need your help ಒಂದೊಂದು ಸ್ವಲ್ಪ fine tune ಮಾಡೋದಕ್ಕೆ.
ಓಕೆ, ಒಂದ್ಸಲ. Yeah, sure.
ಬೇಸಿಕ್ಕಾಗಿ I practice ಅದು ಮಾಡ್ಕೊಂಡಿದ್ದೀನಿ
ಆ words ಎಲ್ಲ ಇದಾಗಿದೆ. ಅಂದರೆ what type of accent you are going to give? It will be, should it be like, ಅದು ಏನು ಹೇಳ್ತಾರೆ, ಫೋಕಿಶ್ ಸ್ಟೈಲ್ ಬೇಕಾ ಇಲ್ಲ ನಾರ್ಮಲ್ ಆಗಿ ಮಾಡೋಣ?
ನಾನು. I think ಫೋಕಿಶ್, ಒಂದು ಸ್ವಲ್ಪ ಫೋಕಿಶ್ ಲೈಟಾಗಿ we can ಅಂತ, but I haven't practice, try ಮಾಡಬೇಕು ಅದನ್ನು.
ಲೈಟ್ ಆಗಿ. okay,
ಬೆಟ್ಟದಿಂದ ಹುಟ್ಟಿದವಳೆ, ಬೆಟ್ಟದವನ ಮುಟ್ಟಿದವಳೆ, ಬೆಟ್ಟವೆರಡು ಕೊಟ್ಟವಳೆ.
ಓಪನಿಂಗ್ ಲೈನ್ಸ್ ಇದೆಯಲ್ವಾ, ಬೆಟ್ಟದಿಂದ ಹುಟ್ಟೆ, ಅದು ಸ್ವಲ್ಪ I want a little more feel ಬೇಕಾ.
ಹಾಂ,
ಬೆಟ್ಟದಂತ ಅದಾದಮೇಲೆ it should become very soft and very devotional, like you are requesting ಆ ತಾಯಿನ, you are requesting ಅಲ್ವಾ?
okay okay
ಆ ಫೀಲ್ ಬಂದರೆ ತುಂಬ ಚೆನ್ನಾಗಿರುತ್ತೆ.
okay okay uncle, okay.
ಹಾಂ, ಓಕೆ,
ಬೆಟ್ಟದಿಂದ ಹುಟ್ಟಿದವಳೆ, ಬೆಟ್ಟದವನ ಮುಟ್ಟಿದವಳೆ, ಬೆಟ್ಟವೆರಡು ಕೊಟ್ಟವಳೆ, ಬೆಟ್ಟವಿಳಿದು ಬಾರಮ್ಮ, ಬಿಟ್ಟು ನಿಮ್ಮ ಇರೆವಮ್ಮ, ಬಿಟ್ಟು ನಿಮ್ಮ ಇರೆವಮ್ಮ.
ಚೆನ್ನಾಗಿದೆ. ಓಕೆ, that first Pallavi ಬಂದಾಗ ಅಲ್ಲಿ ಸ್ವಲ್ಪ ಪ್ಲೇನ್ ಆಗೇ ಇರಲಿ.
ಓಕೆ,
ಆ ಸೆಕೆಂಡ್ ಟೈಮ್ ರಿಪಿಟೇಷನ್ನಲ್ಲಿ ಸ್ವಲ್ಪ ಸಂಗತಿ. ಓಕೆ ಮಾ, ವೆರಿ ಗುಡ್, ಚೆನ್ನಾಗಿ ಬಂತು.
Sir, thank you. You are ಹ್ಯಾಪಿನಾ sir? That
ತುಂಬ ಚೆನ್ನಾಗಿ ಹಾಡಿದ್ದಾರೆ. It's very good, very good.
thanks uncle. I hope ಎಲ್ಲ
ಚೆನ್ನಾಗಿದೆ.
She gave that first class ಆಗಿದೆ.
ಕರೆಕ್ಟಾಗಿತ್ತು ಅನ್ಕೋತೀನಿ.
You have the divine blessings and ನಮ್ಮ ಅಹೋರಾತ್ರ ಅವ್ರ blessings, because the whole thing started ಅವರಿಂದ ತಾನೇ
Thanks uncle. I hope ಖಂಡಿತವಾಗ್ಲೂ.
ಹೌದು ಹೌದು, ಅದನ್ನು ನಾನು exactly sir.
ಬಂದಿದೆ. So we should thank him also.
Thank you sir, thank you Ahorathra sir.
Very beautiful.
ಯಾಕಂತಂದರೆ ನಾನು ಆಗಲೇ ತಿಳಿಸಿದೆ ಸರ್, ಈಗ ಹಾಡೋಕ್ಕೆ ಬರೋದಕ್ಕೆ ಮುಂಚೆ ನನಗೆ ಇವಳನ್ನ ನಾನು ಮಾಡೋ ಸಿನಿಮಾದಲ್ಲಿ ತುಂಬ ದೊಡ್ಡ ಥರದಲ್ಲಿ ಇದೆಲ್ಲ ಹುಚ್ಚು ಭ್ರಮೆಗಳು, ಇವೆಲ್ಲ ಕಲ್ಪನೆಗಳು ಏನೇನೋ ಇತ್ತು ನನಗೆ.
ಹೌದು, ಹೌದು
ಆದರೆ ಅದೇನೋ ಗೊತ್ತಿಲ್ಲ, ಆ ಮಹಾದೇವನ ಹಾಡಿನ ಮೂಲಕ ನನ್ನ ಮಗಳು ಇವತ್ತು ಈ ಮೈಕ್ ಮುಂದೆ ಹಾಡಿದ್ಲು, ಬೇರೆ ಬೇರೆ ಹಾಡುಗಳು ಹಾಡಿದ್ಲು.
ಹೌದು ಹೌದು
ಆದರೆ ಈ ಥರ ಫ್ರೆಶ್ ಕಂಪೋಸಿಷನ್ಸು ನಿಮ್ಮದೇ ತುಂಬ ಫಾದರ್ ಕಂಪೋಸಿಷನ್ ಹಾಡುಗಳನ್ನ ಹಾಡಿದ್ಲು.
ಹೌದು ಹೌದು, ನ್ಯೂ ಹಾಡಿದ್ರು. ಹೌದು
ಇಲ್ಲಿ ನಿಮ್ಮ ಕಂಪೋಸಿಷನಲ್ಲಿ ಈ ಹಾಡು ಹಾಡಿದ್ಲು. ಇದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ನಿಮಗೆ, ಆ್ಯಂಡ್ ಇಷ್ಟು ಒಳ್ಳೆ ಸಾಹಿತ್ಯ ಬರ್ಕೊಟ್ಟಿದ್ದ ಅಹೋರಾತ್ರ ಅವರೇ, thank you sir ನಿಮಗೆ.
ಹೌದು, ಫ್ಯಾಂಟಾಸ್ಟಿಕ್, ಫ್ಯಾಂಟಾಸ್ಟಿಕ್. ಅವ್ರಿಗೂ thanks, ತುಂಬ thanks.
ಮಹಾದೇವನ ಹಾಡು ಮೂಲಕ ಮಗಳನ್ನ ನಿಮಗೆ ಪರಿಚಯ ಮಾಡ್ತಾ ಇದ್ದೀನಿ. ಹರಸಿ ಹಾರೈಸಿ ಆಶೀರ್ವದಿಸಿ. ಅವ್ರ ಗುರುಗಳು ಇವರು. ಅನಂತ್ ಸರ್ ಹತ್ರನೇ ಅವಳು ಫಿಲ್ಮ್ ಸಿಂಗಿಗೆ ಫೈನ್ ಟ್ಯೂನ್ ಆಗ್ತಾ ಇದ್ದಾಳೆ. ಮಾಡ್ತೀವಿ ಖಂಡಿತ ಅವಳನ್ನ ಮುಂದಕ್ಕೆ ನನ್ನ ಸಿನಿಮಾದಲ್ಲಿ ನಾನು ಹಾಡಿಸೇ ಹಾಡಿಸ್ತೀನಿ. ಆ್ಯಂಡ್ ನಾನು ಅನಂತ್ ಅವರು ಈ ಮೂಲಕ ಒಂದು ವಿಷಯ ಇಲ್ಲಿ ನಿಮಗೆ ಸ್ಪಷ್ಟ ಮಾಡಿಸೋದಕ್ಕೆ ಇಷ್ಟಪಡ್ತೀವಿ. ಆಯಿತು, ನನ್ನ ಮಗಳು ಅಂತ ಬಂದ್ಲು, ಮೈಕ್ ಮುಂದೆ ಹಾಡಿದ್ಲು. ಇದು ನನ್ನ ಆಸೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅಹೋರಾತ್ರ ಅವರ ಅಪೇಕ್ಷೆ ಆಗಿತ್ತು, ಹಾಗಾಗಿ ಅವಳು ಹಾಡಿದ್ಲು. ಖಂಡಿತ ಇದು ನನ್ನ ಮಗಳನ್ನ ನಾನು ಹಾಡಿಸ್ಬೇಕು ಅಂತ ಯಾವತ್ತೂ ನಾನು ಮುಂದಿನ ಸಾಲಲ್ಲಿ ನಿಲ್ಲೋನಲ್ಲ. ತುಂಬ ಜನ ಮಕ್ಕಳುಗಳಿದ್ದಾರೆ, ಟ್ಯಾಲೆಂಟ್ಗಳಿದ್ದಾರೆ. ಇವಾಗ ನಾನು ಸಾರ್ ಹತ್ರ ಮಾತಾಡಿದ್ದೀನಿ. ಈ ಮೂಲಕ ಹಾಡೋ ಪ್ರತಿಯೊಬ್ಬರು ಮಕ್ಕಳಿಗೂ ನಾವು ಅನಂತ್ ಸಾರು ನಾನು ಸೇರಿ ಜಂಟಿಯಾಗಿ ಆಲ್ಬಮ್ ಸಾಂಗ್ಗಳನ್ನ ಮಾಡ್ತಾ ಇದ್ವಿ. ಮ್ಯೂಸಿಕ್ ವೈಸಲ್ಲಿ ಅವ್ರು ನೋಡ್ಕೊತಾರೆ, ಕ್ರಿಯೇಟಿವ್ ಪಾರ್ಟ್ನ ನಾನು ನೋಡ್ಕೊತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಯಾರೇ ಪ್ರತಿಭೆ ಇರೋ ಮಕ್ಕಳುಗಳಿಗೆ ಹಾಡೋದಕ್ಕೆ ನಾವು ಅವಕಾಶ ಮಾಡಿಕೊಡ್ತಿದ್ದೀವಿ. ಸೊ ನೀವು ಪ್ರತಿಭೆನ ತೋರಿಸಿ. ಏನು sir, what you sir
Definitely sir, it's a wonderful concept sir.
ಅಲ್ವಾ?
We should bring ಅವ್ರ ನಮ್ಮ ಕನ್ನಡ ದೇಶದಲ್ಲಿ ಬೇಕಾದಷ್ಟು ಒಳ್ಳೆ ಒಳ್ಳೆ ಗಾಯಕರು ಎಲ್ಲ ಇದ್ದಾರೆ. ಅವ್ರಿಗೆ let's give them a beautiful platform ಅಲ್ವಾ?
So ಇದೊಂದು ಕನಸು ಕಂಡಿದ್ವಿ.
It's a beautiful, ಇದು ತುಂಬ ಚೆನ್ನಾಗಿದೆ.
ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ನಾನು ಮುಂದಿನ ದಿವಸಗಳಲ್ಲಿ ಕೊಟ್ಕೊಂಡು ತಮಗೆ ಕೊಡ್ತೀನಿ.
ಹೌದು.
ಆ ವಿಷಯವಾಗಿ ಇವಾಗ ಯುಗಾದಿ ಮುಗಿದ ಮೇಲಿಂದ ನಾವು ಕೆಲಸ ಸ್ಟಾರ್ಟ್ ಮಾಡ್ತೀವಿ, ತಮಗೆ ತಿಳಿಸ್ತೀನಿ. ಇದನ್ನು ಇವತ್ತು ಅವ್ರ ಮುಂದೆ ಅವ್ರ ಪಕ್ಕದಲ್ಲೇ ನಿಂತ್ಕೊಂಡು ಇದು ಮಾಡ್ತಾ ಇದ್ದೀನಿ. ಯಾಕೆಂದರೆ ನನ್ನ ಮಗಳನ್ನೋದು ಅವಳಿಗೆ ಹಾಡೋದಕ್ಕೆ ಈಸಿ ಆಗ್ಬೋದು, ಆದರೆ ನನ್ನ ಮಗಳಿಗಿಂತನೂ ಚೆನ್ನಾಗಿ ಹಾಡೋ ಸಾಕಷ್ಟು ಜನ ಮಕ್ಕಳಿರ್ತಾರೆ. ಅವ್ರುಗಳಿಗೂ ನಾನು ಅವಕಾಶ ಮಾಡಿಕೊಡ್ಬೇಕು. ನನ್ನ ಕೈನಲ್ಲಿ ಎಷ್ಟಾಗುತ್ತೆ ಅದನ್ನು ಸಾರ್ ಜೊತೆಗೆ ಸೇರಿ ಒಂದು ಮಾಡ್ತಾಯಿದ್ದೀವಿ. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇರಲಿ. ಮೊದಲನೇ ಸತಿ ಹಾಡಿದಾಳೆ, ಏನಾದರೂ ಅವಳ ಹಾಡಿನಲ್ಲಿ ಸಣ್ಣ ಪುಟ್ಟ ಲೋಪದೋಷ ಕಂಡಿದ್ರೆ ನಿಮ್ಮನೆ ಮಗು ಅಂತ ತಿಳ್ಕೊಂಡು
ದಯವಿಟ್ಟು ಕ್ಷಮಿಸ್ಬಿಡಿ.
ಅವಳನ್ನ ಬ್ಲೆಸ್ ಮಾಡಿ.
She has sung very beautifully. <laughs> There is nothing to worry.
So
Thank you uncle.
Nothing. That is good.
thank you sir, thank you. ಆಮೇಲೆ ನೀವು ಕೂಡ ಯಾವುದೇ ಒಂದು ಇಲ್ಲಿ ಇದನ್ನು ನಾನು ತಿಳಿಸ್ಲೇಬೇಕು, ಯಾವುದೇ ರೀತಿ ಫೈನಾನ್ಷಿಯಲ್ ಥಿಂಗ್ಸ್ ಇನ್ವಾಲ್ವ್ ಆಗದೆ ಬರೀ ಒಂದು ಭಕ್ತಿ ಅನ್ನೋ ಒಂದು ಕಾರಣಕ್ಕೆ ಈ ಸಾಂಗ್ನ ನಾವು ಮಾಡಿದ್ದೀವಿ.
Thank you. Thank you. Thank you. Yeah.
ಸೊ ಆ ಒಂದು ಈಶ್ವರನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ. ಇದರದ್ದು ಫುಲ್ ಸಾಂಗ್ದು ಲಿರಿಕಲ್ ವಿಡಿಯೋನ ನಾನು ಯುಗಾದಿ ಹಬ್ಬಕ್ಕೆ ನಿಮ್ಮ ಮುಂದೆ ಸ್ಟ್ರೀಮ್ ಮಾಡ್ತಾ ಇದ್ದೀನಿ. ಇದು ಲಿರಿಕಲ್ ವಿಡಿಯೋ ಆಗಿರೋದ್ರಿಂದ ಈ ಮೇಕಿಂಗ್ ವಿಡಿಯೋ ಮಾಡಿರೋದಕ್ಕೆ ಉದ್ದೇಶ ಅದಕ್ಕೆ ಇಷ್ಟೇ. ಅಲ್ಲಿ ದೇವ್ರ ಹಾಡು ಹಾಡಬೇಕಾದ್ರೆ ನನ್ನ ಮಗಳು ಬಂದು ಮೈಕ್ ಮುಂದೆ ನಿಂತ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಯಾಕೆಂದರೆ ಆ ಹಾಡು ದೇವ್ರ ಮೇಲೆ ಇರೋದ್ರಿಂದ ಕಂಪ್ಲೀಟ್ ದೇವ್ರದ್ದೇ ಇರಬೇಕು. ಅದಕ್ಕೆ ಈ ಫಸ್ಟ್ ಟೈಮ್ ಅವಳು ಹಾಡ್ತಿದ್ದಾಳಲ್ಲ, ಅವಳಿಗೂ ಒಂಚೂರು ಸ್ಪೆಷಲ್ ಅನ್ನಿಸ್ಲಿ ಅಂತ ಈ ಮೇಕಿಂಗ್ ವಿಡಿಯೋ ಅನ್ನೋದು ಮಾಡಿದ್ದೀವಿ. ಸೊ ಇದು ನಿಮ್ಗೆ ಖುಷಿ ಕೊಟ್ಟಿದೆ ಅಂತ ತಿಳ್ಕೊಂಡಿದ್ದೀನಿ. ಕೈ ಮುಗಿದು ಕೇಳ್ಕೊತೀನಿ, ನಿಮಗೆ ಒಮ್ಮೆ ಟೈಮ್ ಮಾಡಿಕೊಂಡು ನನಗೋಸ್ಕರ, ಅನಂತ್ ಅವ್ರಿಗೋಸ್ಕರ, ಇವಳಿಗೋಸ್ಕರ ಹಾಡನ್ನ ಕೇಳಿ. ಎಲ್ಲರಿಗೂ ಈಶ್ವರ ಒಳ್ಳೇದು ಮಾಡಲಿ. Thank you, ನಮಸ್ಕಾರ.